eshwarappa ಅವ್ರನ್ನ ಇವತ್ತು ನೋಡ್ತಾ ಇಲ್ಲಣ್ಣ, eshwarappa ಕಟ್ಟ BJP. ಯಾಕಂದರೆ ಈಶ್ವರಪ್ಪನವರು ಅವ್ರಿಗೆ ಮುಂಚೆಯಿಂದ ಕೂಡ ಅಂದರೆ ಯಾವತ್ತು ಕೂಡ ಅಂದರೆ ಭಾಳ ನಿಷ್ಠುರವಾದಿ. ಆತನ ಮನಸ್ಸು ಹಂಗಿರಲ್ಲ, ಅಂದರೆ ಒಂದು ಸಣ್ಣ ಮಗುವಿನ ಮನಸ್ಸಿದ್ದಂತೆ ಪಾಪ. ಇವತ್ತು ಹೌದು, ಎಲ್ಲೋ ಒಂದು ಕಡೆ ಅವ್ರಿಗೆ ಏನೋ ಅನಿಸಿಕೆ ಆಗಿರ್ಬೋದು, ಅನಿಸಿಕೆ ಅದು ಹೇಳಿರ್ಬೋದು. ಬಹುಶಃ ಅಲ್ಲಿ ಯಡಿಯೂರಪ್ಪನವರು ಈಶ್ವರಪ್ಪನವರು ಅವ್ರು ದೊಡ್ಡ ಜೋಡೆತ್ತುಗಳು, ಇಡೀ ರಾಜ್ಯವನ್ನೇ ಕಂಟ್ರೋಲ್ ಮಾಡೋಂಥ ಶಕ್ತಿ ಇರುವಂಥ ನಾಯಕರಲ್ಲಿ ಇರೋಂಥವ್ರು. ಹಂಗಾಗಿ ಬಹುಶಃ ಇಡೀ ರಾಜ್ಯವನ್ನೇ ಮಾರ್ಗದರ್ಶನ ಮಾಡ್ತಾರಂದರೆ ಅವ್ರು ಎಲ್ಲೋ ಒಂದು ಕಡೆ ಆ ಸಣ್ಣ ಪುಟ್ಟ ಏನೇನಿದೆನೋ ಅದನ್ನು ಕೂಡ ಸರಿಪಡಿಸ್ಕೊಂತಾರ ಅನ್ನೋಂಥ ವಿಶ್ವಾಸ ನನಗಿದೆ.
ನೇರವಾಗಿ ಯಡಿಯೂರಪ್ಪರು ಮೋಸ ಮಾಡಿದ್ದಾರಂತಾನೆ ಹೇಳ್ತಾರೆ.
ಅಲ್ಲ ನೋಡ್ರಿ, ಅವರಿಬ್ಬರು ಸ್ನೇಹ ಅಂತ ಗಟ್ಟಿ. ಅಂದರೆ ಯಡಿಯೂರಪ್ಪವ್ರನ್ನ ಭಾಳಷ್ಟು ಮಂದಿ ಯಡಿಯೂರಪ್ಪ ಮತ್ತು ಈಶ್ವರಪ್ಪ ಮಧ್ಯೆ ಹೋದಂತ ನಾವು ಭಾಳ ಸರಿ ಹೋಗಿದ್ವಿ. ನಾವು ಹುಚ್ಚರಾಗ್ಬಿಟ್ಟು ಒಂದೊಂದು ಸಾರಿ ಅವ್ರ ಮಧ್ಯದಲ್ಲಿ ಹೋಗಿ. ಅವ್ರಿಬ್ಬರಿಗೆ ಭಾಳ ಅಂಡರ್ಸ್ಟ್ಯಾಂಡಿಂಗು. ಸ್ವಲ್ಪ ಸಿಟ್ಟಾಗ್ತಾರೆ ಹಿಂಗೆ ಮನೆಗೆ ಅಂದ್ಮೇಲೆ ಅಣ್ಣ ತಮ್ಮಂದ್ರು ಮತ್ತು ಇವಾಗ ಗಂಡ ಹೆಂಡತಿ ಒಂದ್ಸರಿ ಜಗಳ ಮಾಡ್ತಾರೆ, ಒಂದಾಗ್ತಾರೆ. ಈ ಈಶ್ವರಪ್ಪಣ್ಣವರು ಯಡಿಯೂರಪ್ಪವರು ಅಣ್ಣ ತಮ್ಮಂದಿರಿದ್ದಂತೆ, ಅವ್ರೇನು ಬೇರೆ ಅಲ್ಲ. ಮತ್ತೆ ಒಂದ್ಸರಿ ಇವಾಗ ನೋಡು, ಈಶ್ವರಪ್ಪಣ್ಣವ್ರು ಇನ್ನೊಂದು ತಾಸು ಹೋಗಿದ್ಮೇಲೆ ಕೇಳು, ಯಡಿಯೂರಪ್ಪವರು ಅವರು ಮಾತಾಡ್ಕೊಂಡ್ರೆ ಮತ್ತೆ ಸಮಾಧಾನ ಸರಿ ಹೋಗ್ತಾವ. ಈಶ್ವರಪ್ಪವ್ರನ್ನ ಇವತ್ತು ನೋಡ್ತಾ ಇಲ್ಲಣ್ಣ, eshwarappa ಕಟ್ಟ BJP. ಯಾಕಂದರೆ ಈಶ್ವರಪ್ಪನವರು ಅವ್ರಿಗೆ ಮುಂಚೆಯಿಂದ ಕೂಡ ಅಂದರೆ ಯಾವತ್ತು ಕೂಡ ಅಂದರೆ ಭಾಳ ನಿಷ್ಠುರವಾದಿ. ಆತನ ಮನಸ್ಸು ಹಂಗಿರಲ್ಲ, ಅಂದರೆ ಒಂದು ಸಣ್ಣ ಮಗುವಿನ ಮನಸ್ಸಿದ್ದಂತೆ ಪಾಪ. ಇವತ್ತು ಹೌದು, ಎಲ್ಲೋ ಒಂದು ಕಡೆ ಅವ್ರಿಗೆ ಏನೋ ಅನಿಸಿಕೆ ಆಗಿರ್ಬೋದು, ಅನಿಸಿಕೆ ಅದು ಹೇಳಿರ್ಬೋದು. ಬಹುಶಃ ಅಲ್ಲಿ ಯಡಿಯೂರಪ್ಪನವರು ಈಶ್ವರಪ್ಪನವರು ಅವ್ರು ದೊಡ್ಡ ಜೋಡೆತ್ತುಗಳು, ಇಡೀ ರಾಜ್ಯವನ್ನೇ ಕಂಟ್ರೋಲ್ ಮಾಡೋಂಥ ಶಕ್ತಿ ಇರುವಂಥ ನಾಯಕರಲ್ಲಿ ಇರೋಂಥವ್ರು. ಹಂಗಾಗಿ ಬಹುಶಃ ಇಡೀ ರಾಜ್ಯವನ್ನೇ ಮಾರ್ಗದರ್ಶನ ಮಾಡ್ತಾರಂದರೆ ಅವ್ರು ಎಲ್ಲೋ ಒಂದು ಕಡೆ ಆ ಸಣ್ಣ ಪುಟ್ಟ ಏನೇನಿದೆನೋ ಅದನ್ನು ಕೂಡ ಸರಿಪಡಿಸ್ಕೊಂತಾರ ಅನ್ನೋಂಥ ವಿಶ್ವಾಸ ನನಗಿದೆ.
ನೇರವಾಗಿ ಯಡಿಯೂರಪ್ಪರು ಮೋಸ ಮಾಡಿದ್ದಾರಂತಾನೆ ಹೇಳ್ತಾರೆ.
ಅಲ್ಲ ನೋಡ್ರಿ, ಅವರಿಬ್ಬರು ಸ್ನೇಹ ಅಂತ ಗಟ್ಟಿ. ಅಂದರೆ ಯಡಿಯೂರಪ್ಪವ್ರನ್ನ ಭಾಳಷ್ಟು ಮಂದಿ ಯಡಿಯೂರಪ್ಪ ಮತ್ತು ಈಶ್ವರಪ್ಪ ಮಧ್ಯೆ ಹೋದಂತ ನಾವು ಭಾಳ ಸರಿ ಹೋಗಿದ್ವಿ. ನಾವು ಹುಚ್ಚರಾಗ್ಬಿಟ್ಟು ಒಂದೊಂದು ಸಾರಿ ಅವ್ರ ಮಧ್ಯದಲ್ಲಿ ಹೋಗಿ. ಅವ್ರಿಬ್ಬರಿಗೆ ಭಾಳ ಅಂಡರ್ಸ್ಟ್ಯಾಂಡಿಂಗು. ಸ್ವಲ್ಪ ಸಿಟ್ಟಾಗ್ತಾರೆ ಹಿಂಗೆ ಮನೆಗೆ ಅಂದ್ಮೇಲೆ ಅಣ್ಣ ತಮ್ಮಂದ್ರು ಮತ್ತು ಇವಾಗ ಗಂಡ ಹೆಂಡತಿ ಒಂದ್ಸರಿ ಜಗಳ ಮಾಡ್ತಾರೆ, ಒಂದಾಗ್ತಾರೆ. ಈ ಈಶ್ವರಪ್ಪಣ್ಣವರು ಯಡಿಯೂರಪ್ಪವರು ಅಣ್ಣ ತಮ್ಮಂದಿರಿದ್ದಂತೆ, ಅವ್ರೇನು ಬೇರೆ ಅಲ್ಲ. ಮತ್ತೆ ಒಂದ್ಸರಿ ಇವಾಗ ನೋಡು, ಈಶ್ವರಪ್ಪಣ್ಣವ್ರು ಇನ್ನೊಂದು ತಾಸು ಹೋಗಿದ್ಮೇಲೆ ಕೇಳು, ಯಡಿಯೂರಪ್ಪರು ಅವರು ಮಾತಾಡ್ಕೊಂಡ್ರೆ ಮತ್ತೆ ಸಮಾಧಾನ ಸರಿ ಹೋಗ್ತಾವ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.